ಎಲ್ರಿಗೂ ನಮಸ್ಕಾರ ರೀ. Appajji Aduge Mane YouTube ಚಾನಲ್ಗೆ ಮತ್ತೊಮ್ಮೆ ಎಲ್ಲರಿಗೂ ಸ್ವಾಗತ. ಇವತ್ತಿನ ರೆಸಿಪಿ ಅಕ್ಕಿ ತರಿ ಕಡುಬು ಮಾಡತ್ತೇನೆ ರೀ. 1 ಗ್ಲಾಸ್ ಅಥವಾ 1.5 ಗ್ಲಾಸ್ ರೇಷನ್ ಅಕ್ಕಿ ಇದ್ರೆ ಸಾಕಾಕೈತಿ. 4ರಿಂದ 5 ಜನ ಹೊಟ್ಟೆ ತುಂಬ ಊಟ ಮಾಡೋ ಅಂಥ ಅಕ್ಕಿ ತರಿ ಕಡುಬು. ಬೆಳಗ್ಗೆದ್ದು ಏನು ಬ್ರೇಕ್ಫಾಸ್ಟ್ ಮಾಡ್ಬೇಕಂತನ ಗೊತ್ತಿರಂಗಿಲ್ಲ, ಮನ್ಯಾಗ ಏನು ತರಕಾರಿನೂ ಇರಂಗಿಲ್ಲ. ಅಂಥ ಹೊತ್ನ್ಯಾಗ ಮಕ್ಳು ಕೇಳಾಕತ್ತಿರ್ತಾರೆ ಏನಾದರೂ ಮಾಡಿಕೊಡಮ್ಮ ಅಂಥೇಳಿ. ಅಂಥ ಹೊತ್ನ್ಯಾಗ ನೀವು ಈ ಥರ ಡಿಫ್ರೆಂಟಾಗಿ ಅಕ್ಕಿ ತರಿ ಕಡುಬು ಮಾಡಿಕೊಡ್ರಿ. ಮಕ್ಕಳು ಕೂಡ ಭಾಳ ಇಷ್ಟಪಟ್ಟು ತಿಂತಾರೆ. ನಮ್ಮ ಮನೆಯೊಳಗಂತೂ ಭಾಳ ಇಷ್ಟಪಟ್ಟು ತಿಂತಾರೆ. ಈ ರೆಸಿಪಿ ನಾನು ಬೆಳಗ್ಗೆ ಮಾಡಿದೆ ಅಂತಂದ್ರೆ ಮಧ್ಯಾಹ್ನದ ತನಕ ಓಡಾಡ್ಕೊಂತ ಓಡಾಡ್ಕೊಂತನ ತಿಂತಾರೆ, ಅಷ್ಟು ರುಚಿಯಾಗಿರ್ತೈತಿ ಈ ಅಕ್ಕಿ ತರಿ ಕಡುಬು. ಇದಕ್ಕೆ ಕಾಂಬಿನೇಷನ್ ಆಗಿ ನೀವು ಕಾಯಿ ಚಟ್ನಿನೂ ಮಾಡ್ಕೋಬೋದು, ಇಲ್ಲ ಅಂತಂದ್ರೆ ಈ ಥರ ಕೆಂಪು ಚಟ್ನಿ ಅಥವಾ ಈರುಳ್ಳಿ ಚಟ್ನಿ ಯಾವುದಾದ್ರೂ ನೀವು ಮಾಡ್ಕೋಬೋದು ರೀ. ನೋಡಿರಿ ಎಷ್ಟು ಸಾಫ್ಟ್ ಇರ್ತೈತಿ ಅಂತಂದ್ರೆ ಎರಡು ಬಳ್ಳಿಂದ ಕಟ್ ಮಾಡಿದ್ರೆ ಹಂಗನ ಕಟ್ಟಾಕೈತಿ, ಅಷ್ಟು ಸಾಫ್ಟ್ ಇರ್ತೈತಿ. ಇದಕ್ಕೆ ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಏನು ಇರಂಗಿಲ್ಲ, ತುಂಬಾ ಸಿಂಪಲ್ಲಾಗಿನ ಇರ್ತೈತಿ. ಇದನ್ನು ಮಾಡೋದು ಹೆಂಗೆ ಒಂದು ಸಾರಿ ನೋಡ್ಕೊಂಬಿಡ್ರಿ. ಮೊದಲಿಗೆ ನಾನಿಲ್ಲಿ ಒಂದು ಬಾಣಲಿ ತೊಗೊಂಡೇನಿ ರೀ. ಈ ಬಾಣಲಿ ಒಳಗೆ ನಾನು 1.5 ಗ್ಲಾಸಷ್ಟು ರೇಷನ್ ಅಕ್ಕಿ ಹಾಕ್ಯಂತೇನೆ ರೀ. ನಿಮಗೆ ರೇಷನ್ ಅಕ್ಕಿ ಇಲ್ಲ ಅಂದ್ರೆ ನೀವು ಮಾಮೂಲು ಅಕ್ಕಿನೂ ಕೂಡ ಯೂಸ್ ಮಾಡ್ಬೋದು ರೀ. ಹಂಗೆ ಕ್ವಾಂಟಿಟಿ ನಿಮ್ಮ ಮನ್ಯಾಗ ಎಷ್ಟು ಜನ ಅದಿರಿ ಅನ್ನೋದ್ರ ಮ್ಯಾಗ ಡಿಪೆಂಡ್ ಆಕೈತ್ರಿ. ನಮಗಿಲ್ಲಿ 1.5 ಗ್ಲಾಸ್ ಮಾಡಿದ್ರೆ ಒಂದು ಬೆಳಗಿನ ಬ್ರೇಕ್ಫಾಸ್ಟ್ ಆಕೈತ್ರಿ. ಹಂಗೆ ನನ್ನ ಮಕ್ಳಿಗೆ ಭಾಳ ಇಷ್ಟ ಅಂತ ಹೇಳಿದ್ನಲ್ಲ, ಅವ್ರು ಅವಾಗವಾಗ ಆಟ ಆಡ್ಕೊಂತನೂ ಕೂಡ ತಿಂತಾರೆ ರೀ. ಹಾಗಾಗಿ ನಾನು ಇಲ್ಲಿ 1.5 ಗ್ಲಾಸಷ್ಟು ಹಾಕೀನಿ ರೀ. 4 ಜನರಿಗಾದ್ರೆ 1 ಗ್ಲಾಸಷ್ಟು ಅಕ್ಕಿ ಸಾಕಾಕೈತಿ. ಈಗ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ್ರಿ. ಕಲರ್ ಎಲ್ಲ ಚೇಂಜ್ ಆಗಬೇಕು. ಹಂಗೆ ಉರಿ ಬಂದುಬಿಟ್ಟು ನೀವು ಲೋ ಫ್ಲೇಮ್ನಾಗ ಇಟ್ಕೊಂಡು ಘಮ ಬರೋವರೆಗೂ ಚೆನ್ನಾಗಿ ಕಲರ್ ಕೂಡ ಚೇಂಜ್ ಆಗ್ಬೇಕು ರೀ. ಅಲ್ಲಿವರೆಗೂ ಇದನ್ನ ಫ್ರೈ ಮಾಡ್ಕೊಂಬಿಡೋಣ. ನೋಡ್ತಿರ್ಬೋದು ಈಗ ಕಲರ್ ಎಲ್ಲ ಚೇಂಜ್ ಆಗೈತ್ರಿ. ಈಗ ಗ್ಯಾಸ್ನ ಆಫ್ ಮಾಡಿ ಇದೊಂದು ಚೂರು ಹೊತ್ತು ತಣ್ಣಗಾಗೋದಕ್ಕೆ ಬಿಡೋಣ್ರಿ. ತಣ್ಣಗೆ ಅಂತಂದ್ರೆ ಉಗುರು ಬೆಚ್ಚಗೆ ಅನ್ನಿಸ್ಬೇಕು ರೀ ನಮ್ಮ ಕೈಗೆ, ಅಲ್ಲಿ ತನಕ ಬಿಟ್ಕೊಂಬಿಡೋಣ್ರಿ. ನೆಕ್ಸ್ಟ್ ಇದನ್ನು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಇದನ್ನು ತರಿ ತರಿಯಾಗಿ ರುಬ್ಕೊಂಬಂದ್ರಿ. ಈ ಇಡ್ಲಿಗೆಲ್ಲ ನಾವು ರುಬ್ಕೊತೀವಿ ನೋಡ್ರಿ, ಹಂಗೆ ತರಿ ತರಿಯಾಗಿ ರುಬ್ಕೊಂಬಿಡೋಣ. ನೋಡ್ತಿರ್ಬೇಕ್ರಿ, ಹಿಂಗೆ ತರಿ ತರಿ ಇರಬೇಕು. ಇದನ್ನೇನು ನೀವು ಜರಡಿ ಹಿಡಿಯೋ ಅವಶ್ಯಕತೆ ಏನು ಇರೋಂಗಿಲ್ಲ, ಹಿಂಗೆ ಇದ್ರೂ ಓಕೆ ಆಕೈತಿ. ಇದಕ್ಕೆ ಜಾಸ್ತಿ ಕೆಲಸನೂ ಇರೋಂಗಿಲ್ಲ, ಸ್ವಲ್ಪ ಕಡುಬು ಮಾಡೋಕೆ ಟೈಮ್ ಹಿಡಿತೈತಿ ಅಷ್ಟೆ. ಈಗ ನೆಕ್ಸ್ಟ್ ಅದೇ ಬಾಣಲಿಗೆನ ನಾನಿಲ್ಲಿ 1.5 ಗ್ಲಾಸಷ್ಟು ನೀರು ಹಾಕ್ಯಂತೇನೆ ರೀ. ನೀವು ನೀರಿನ ಕ್ವಾಂಟಿಟಿ ಒಂದು ಕಾಲು ಲೋಟ ಅರ್ಧ ಲೋಟ ಹೆಚ್ಚು ಕಮ್ಮಿ ಆದ್ರೂ ನಡಿತೈತಿ, ಇಷ್ಟ ಬೇಕಂತ ಏನು ಇರೋಂಗಿಲ್ಲ. ನಾನಿಲ್ಲಿ 1.5 ಗ್ಲಾಸಷ್ಟು ನೀರು ಹಾಕ್ಯೇನನ್ರಿ. ಈಗ ನೀರು ಚೆನ್ನಾಗಿ ಕುದಿಬೇಕು. ಇದಕ್ಕೆ ಇದ್ರ ಜೊತೆಗೆ ನಾನು ರುಚಿಗೆ ತಕ್ಕಷ್ಟು ಉಪ್ಪನ್ನು ಆ್ಯಡ್ ಮಾಡ್ಕೋತೀನಿ ರೀ. ನಿಮ್ಮ ರುಚಿಗೆ ಅನುಗುಣವಾಗಿ ನೀವು ಉಪ್ಪನ್ನು ಆ್ಯಡ್ ಮಾಡ್ಕೊಳ್ರಿ. ಹಂಗೆ ಇದ್ರ ಜೊತೆಗೆ ಒಂದು ಕಾಲು ಸ್ಪೂನಷ್ಟು ತುಪ್ಪ ಹಾಕ್ಯಂತೇನೆ ರೀ. ತುಪ್ಪ ಯಾಕೆ ಹಾಕ್ಬೇಕಂತ ಅನ್ನಂಗಿದ್ರೆ ತುಪ್ಪ ಹಾಕೋದ್ರಿಂದ ಸಾಫ್ಟಾಗಿ ಬರ್ತವ್ರಿ ಕಡುಬು. ಹಾಗಾಗಿ ಒಂದು ಕಾಲು ಚಮಚದಷ್ಟು ತುಪ್ಪ ಹಾಕ್ರಿ, ಜಾಸ್ತಿ ಏನು ಬೇಕಾಗಂಗಿಲ್ಲ. ಈಗ ಉಪ್ಪು ಮತ್ತು ತುಪ್ಪ ಎಲ್ಲ ಕರಗಿ ನೀರು ಒಳ್ಳೆ ಕುದಿ ಬರ್ಬೇಕ್ರಿ, ಅಲ್ಲಿವರೆಗೂ ಬಿಟ್ಕೊಳ್ಳೋಣ. ಈಗ ನೋಡಿರಿ ನೀರು ಒಳ್ಳೆ ಕುದಿ ಬರಕತ್ತೈತಿ. ಈಗ ಮಿಕ್ಸ್ ಮಾಡ್ಕೋತಾ ಮಾಡ್ಕೋತಾನ ನಾವು ಅಕ್ಕಿ ತರಿ ಏನು ಮಾಡ್ಕೊಂಡಿದ್ವಿ ನೋಡ್ರಿ ಅದನ್ನ ಹಾಕ್ಕೊಂಬಿಡೋಣ. ಹಾಕ್ಕೊಂಡು ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡೋಣ. ಎಲ್ಲೂ ಗಂಟು ಆಗ್ಲಾರ್ದಂಗೆ ಇದನ್ನು ಮಿಕ್ಸ್ ಮಾಡ್ಕೋಬೇಕು. ನೀರು ಒಂದು ವೇಳೆ ಕಮ್ಮಿ ಆದ್ರೂ ಏನಾಗಂಗಿಲ್ಲ, ಒಂದು ವೇಳೆ ನೀರು ಜಾಸ್ತಿ ಆದ್ರೂ ಕೂಡ ಏನಾಗಂಗಿಲ್ಲ. ಅಂದ್ರೆ ತೀರಾ ಜಾಸ್ತಿ ಅಲ್ಲ, ಒಂದು ಸ್ವಲ್ಪ ಲೈಟಾಗಿ ಜಾಸ್ತಿ ಆದರೆ ಏನಾಗಂಗಿಲ್ಲ. ಈಗ ಸಣ್ಣ ಉರಿ ಮಾಡಿ ಅದನ್ನು ಲಿಡ್ ಕ್ಲೋಸ್ ಮಾಡಿ ಒಂದು 2ರಿಂದ ಒಂದು 3 ನಿಮಿಷ ಹಂಗೆ ಬಿಟ್ಬಿಡಣ್ರಿ. ಆಮೇಲೆ ಮತ್ತೆ ಓಪನ್ ಮಾಡಿ ಒಂದು ಸಾರಿ ಮಿಕ್ಸ್ ಮಾಡ್ಕೊಂಡು ಮತ್ತೆ ಇದಕ್ಕೆ ಲಿಡ್ ಕ್ಲೋಸ್ ಮಾಡೇನಿ ರೀ. ಗ್ಯಾಸ್ ಆಫ್ ಮಾಡೇನಿ. ಲಿಡ್ ಕ್ಲೋಸ್ ಮಾಡಿ ಇದು ಒಳಗನ ಚೆನ್ನಾಗಿ ಅಳ್ಕೆಬೇಕ್ರಿ. ಅಂದ್ರೆ ಮಿನಿಮಮ್ ಒಂದು 5 ನಿಮಿಷನಾರು ಇದನ್ನು ಹಂಗೆ ಬಿಟ್ಬಿಡೋಣ. ಒಳಗೆ ಭಾಳ ಚೆನ್ನಾಗಿ ಅಳ್ಕೆಬೇಕು. ಈಗ ನಾನು ಆ ಒಂದು ಬಾಣಲಿ ತೆಗೆದು ಒಂದು ಇಡ್ಲಿ ಪಾತ್ರೆಗೆ ನೀರು ಹಾಕಿ ಇಟ್ಟೇನಿ ರೀ. ನೀರು ಹಾಕಿ ಅದೊಂದು ಸ್ವಲ್ಪ ಸಣ್ಣ ಉರಿ ಒಳಗನ ಕುದಿಯಾಕನ ಬಿಟ್ಟೀನಿ. ಅದಕ್ಕೆ ಒಂದು ಸ್ವಲ್ಪ ಹುಣಸೆ ಹಣ್ಣಿನ ತೊಳಿ ಹಾಕ್ರಿ. ಇಡ್ಲಿ ಪಾತ್ರೆ ಕರಗಾಗಂಗಿಲ್ಲ, ಆ ಕಾರಣಕ್ಕೋಸ್ಕರ. ಹಂಗೆ ನೀವು ಇದನ್ನು ಗ್ಯಾಸ್ ಮ್ಯಾಗ ಬಿಟ್ಟಿರ್ತೀರಿ ನೋಡಿರಿ, ಯಾವುದೇ ಕಾರಣಕ್ಕೂ ಇದನ್ನು ಸೀದಿಸ್ಬಾರ್ದು. ಸೀದಿಸಿದ್ರೆ ಅದು ಟೇಸ್ಟ ಚೇಂಜ್ ಆಗಿಬಿಡ್ತೈತೆ ರೀ. ಹಾಗಾಗಿ ಹಂಗೆ ಇದನ್ನು ಮಸಾಲೆ ಅಕ್ಕಿ ತರಿ ಕಡುಬುನು ಕೂಡ ಮಾಡ್ತಾರೆ. ಅದನ್ನು ನಾನು ನಿಮ್ಗೆ ಮುಂದಿನ ರೆಸಿಪಿ ಒಳಗೆ ಖಂಡಿತ ಶೇರ್ ಮಾಡ್ಕೋತೀನಿ. ಇವತ್ತು ತುಂಬಾ ಸಿಂಪಲ್ಲಾಗಿ ಅಕ್ಕಿ ತರಿ ಕಡುಬನ್ನ ಮಾಡೋದು ಹೇಳ್ಕೊಡತ್ತೇನೆ ರೀ. ಈಗ ನಾನು ಅದ ಬಾಣಲೆಗೆನ ಸ್ವಲ್ಪ ನೀರು ಹಾಕ್ಯಂತೇನೆ ರೀ. ಹಂಗೆ ಅಕ್ಕಿ ತರಿ ಏನು ಮಾಡ್ಕೊಂಡಿದ್ವಿ ನೋಡಿರಿ, ಅದನ್ನು ಸ್ವಲ್ಪ ಹಂಗೆ ಹರಡ್ಕೊಂಡನ್ರಿ ಚಮಚದಿಂದನ, ಯಾಕಂದ್ರೆ ಭಾಳ ಬಿಸಿ ಇರ್ತೈತಿ. ಹಂಗೆ ಇದು ಸ್ವಲ್ಪ ಬಿಸಿ ಇರ್ತಂಗ್ಲಾಗ ನಾವು ಚೆನ್ನಾಗಿ ನಾದ್ಕೋಬೇಕು. ಹಂಗಂದ್ರೆ ಭಾಳ ಸಾಫ್ಟಾಗಿನ ಕಡುಬು ಬರ್ತಾವೆ. ಹಾಗಾಗಿ ಈಗ ನೋಡಿರಿ, ನೀರು ಹಚ್ಕೊಂಡು ಚೆನ್ನಾಗಿ ಚರಿ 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 ಅನ್ನಂಗೆ ನಾದ್ಕೊಂಬಿಡಣ್ರಿ. ಸ್ವಲ್ಪ ಕೈಗೆ ನೀರು ಹಚ್ಕೊಳ್ರಿ, ಇಲ್ಲ ಅಂತಂದ್ರೆ ಕೈ ಭಾಳ ಸುಡ್ತಾ ಇರ್ತೈತೆ ನೋಡಿರಿ, ಕೈಯೆಲ್ಲ ಉರಿ ಬಂದುಬಿಡ್ತೈತಿ. ಹಾಗಾಗಿ ಅಂದ್ರೆ ಇನ್ನು ಸ್ವಲ್ಪ ಬಿಸಿ ಇರ್ತಂಕನ ಚೆನ್ನಾಗಿ ನಾವು ನಾದ್ಕೊಂಡ್ವಿ ಅಂತಂದ್ರೆ ಬೇಗ ಸೆಟ್ಟಿಂಗ್ ಆಕೈತಿ. ಇಲ್ಲ ಅಂದ್ರೆ ಇದು ಬೇಗ ಸೆಟ್ ಆಗಂಗಿಲ್ಲ, ಭಾಳ ಹೊತ್ತು ನಾದ್ಕೋಬೇಕಾಕೈತ್ರಿ. ಹಾಗಾಗಿ ಸ್ವಲ್ಪ ಬಿಸಿ ಇರ್ತಂಕ್ಲಗನ ಸ್ವಲ್ಪ ಕೈ ನೀರು ಹಸಿ ಮಾಡ್ಕೊಳ್ರಿ, ಬಡ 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 ಅನ್ನಂಗೆ ನಾದ್ಕೊಂಬಿಡ್ರಿ. ಒಂದು ಒಳ್ಳೆ ಹದದೊಳಗೆ ಬರ್ಬೇಕ್ರಿ. ಅಂದ್ರೆ ಈ ಅಕ್ಕಿ ರೊಟ್ಟಿಗೆ ನಾವು ನಾದ್ಕೊಂತೇವೆ ನೋಡ್ರಿ, ಆ ಹದದೊಳಗೆ ಚೆನ್ನಾಗಿ ನಾದ್ಕೊಂಬಿಡಣ್ರಿ. ಫಸ್ಟಿಗೆ ಕೈ ಒದ್ದೆ ಮಾಡ್ಕೊಂಡು ನಾದ್ಕೊಂಡಿರ್ತೀರಲ್ರಿ, ಆಮೇಲೆ ಕಡೆ ಸ್ವಲ್ಪ ತಾದಿ ಮೇಲೆ ಇದಕ್ಕೆ 1 ಚಮಚ ಅಥವಾ ಒಂದು 2 ಚಮಚ, ಸಣ್ಣ ಚಮಚದೊಳಗೆ ತುಪ್ಪ ಚಮಚದೊಳಗೆ ಒಂದು 2 ಚಮಚದಷ್ಟು ನೀರನ್ನ ಹಾಕ್ಯಂತ ಹಾಕ್ಯಂತ ನಾದ್ರಿ, ಭಾಳ ಚಲೋ ಆಕೈತಿ. ಈಗ ನೋಡ್ರಿ, ಇಷ್ಟು ಚೆನ್ನಾಗಿ ನಾದಿದ ಮೇಲೆ ನಮಗೆ ಕಡುಬು ಮಾಡೋಕೆ ಹಿಟ್ಟು ರೆಡಿ ಆಗೈತಿ. ಈಗ ನೆಕ್ಸ್ಟ್ ಒಂದು ಇಡ್ಲಿ ಪ್ಲೇಟ್ ತೊಗೊಳಣ್ರಿ. ಅದಕ್ಕೆ ಸ್ವಲ್ಪ ಎಣ್ಣೆ ಅಥವಾ ತುಪ್ಪ ಯಾವುದಾದ್ರೂ ಅಪ್ಲೈ ಮಾಡ್ಕೊಳ್ರಿ. ನಾನಿಲ್ಲಿ ಎಣ್ಣೆನ ಅಪ್ಲೈ ಮಾಡ್ಕೊಳತ್ತೀನಿ. ನೀಟಾಗಿ ಎಲ್ಲ ಕಡೆಗೂ ಅಪ್ಲೈ ಮಾಡ್ಕೊಂಬಿಡ್ರಿ. ಯಾಕಂತಂದ್ರೆ ಅದು ಅಂಟಬಾರ್ದು ಅನ್ನೋ ಒಂದು ಕಾರಣಕ್ಕೆ ಎಣ್ಣೆ ಅಪ್ಲೈ ಮಾಡ್ಕೋಬೇಕ್ರಿ. ಹಂಗೆ ಒಂದು ಸ್ವಲ್ಪ ಕೈಗೂ ಕೂಡ ಎಣ್ಣೆ ಅಪ್ಲೈ ಮಾಡಿಕೊಂಡು ಒಂದು ಸ್ವಲ್ಪ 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 ತೊಗೊಂಡು ಹಿಂಗೆ ನಾದ್ಕೊಂಬಿಡ್ರಿ. ಅದೇನು ಬಿಗಿ ಹಿಡಿದು ನಾದಂಗಿಲ್ಲ, ಹಂಗೆ ಎಲ್ಲ ನಾದ್ಕೊಂಡಿದ್ದೆ ರೆಡಿ ಐತಲ್ಲ, ಸ್ವಲ್ಪ ಹಂಗೆ ರೌಂಡ್ ಶೇಪ್ ಮಾಡ್ಕೊಬೇಕು. ಅಂದ್ರೆ ನಮಗೆ ಉಳ್ಳಿ ಸಣ್ಣ ಸಣ್ಣಕ್ಕೆ ಬೇಕಾಗ್ತೈತೆ ನೋಡಿರಿ. ಹಾಗಾಗಿ ಒಂದು ಸ್ವಲ್ಪ ಸ್ವಲ್ಪ ಮಾಡ್ಕೊಂಡು ಆ ನಂತರ ಸಣ್ಣ ಸಣ್ಣ ಉಳ್ಳಿ ತಕ್ಕೊಂಡು ನೀಟಾಗಿ ಅದನ್ನ ರೌಂಡ್ ಶೇಪ್ ಮಾಡಿ ಒಂದು ಸೈಡ್ ಮಧ್ಯದೊಳಗೆ ಅದ್ಮ್ಕೊಂಬಿಡಣ್ರಿ. ಆಮೇಲೆ ನಮಗೆ ಈ ಕಡುಬು ಶೇಪ್ ಇರ್ತೈತೆ ನೋಡಿರಿ, ರೌಂಡ್ ಶೇಪ್, ಬಟ್ಲು ಶೇಪು, ಆ ಥರ ಮಾಡ್ಕೋಬೇಕ್ರಿ. ಅದು ಮಾಡೋದು ಭಾಳ ಏನು ಸಿಂಪಲ್ ಇರ್ತೈತಿ. ಒಂದು ಕೈ ನಮ್ಗೆ ಅಲ್ಲೇ ಸ್ಟ್ರಕ್ ಆಗಿರಬೇಕು, ಇನ್ನೊಂದು ಕೈ ಬಂದುಬಿಟ್ಟು ರೊಟ್ಟಿ ಟಾಕ್ತಾನೆ ಇರ್ಬೇಕು. ಹಂಗಂದ್ರೆ ಅದು ನೀಟಾಗಿ ಬಟ್ಲು ಥರ ಆಕೈತ್ರಿ. ನಾನು ನಿಮ್ಗೆ ಹತ್ತಲ್ಲಿಂದನೂ ಕೂಡ ಜೂಮ್ ಮಾಡಿ ತೋರಿಸ್ಬಿಡ್ತೀನಿ. ಫಸ್ಟ್ ಹಿಂಗೆ ಸ್ವಲ್ಪ ಹಿಟ್ಟು ತಗೊಳ್ರಿ, ಜಾಸ್ತಿನೂ ಹಿಟ್ಟು ಬೇಡ ಹಂಗಂಗಿಲ್ಲ. ತೀರ ತೆಳ್ಳಗಲ್ಲ, ತೀರ ದಪ್ಪನೂ ಆಗಬಾರ್ದು, ಒಂದು ಮೀಡಿಯಮ್ ಒಳಗನ ಇರ್ಬೇಕು. ಕಡುಬು ಭಾಳ ಚೆನ್ನಾಗಿನ ಬರ್ತೈತಿ ನೋಡ್ರಿ. ಜೂಮ್ ಮಾಡಿ ತೋರ್ಸಾಕತ್ತೀನಿ. ಹಿಂಗೆ ಅರು ಕಟ್ಕೊಂತ ಕಟ್ಕೊಂತ ನೀವು ರೌಂಡ್ ಶೇಪ್ನ ತಗೊಂಬಂದ್ವಿ ಅಂದ್ರೆ ಒಂಥರ ಬಟ್ಲ ಥರ ಆಕೈತ್ರಿ. ಈಗ ನೋಡಿ ಇಷ್ಟು ರೆಡಿ ಆತು. ಹಂಗೆ ನೀವು ಇದೇ ಥರನ ಬಟ್ಲ ಶೇಪ ಮಾಡ್ಬೇಕಂತೇನಿಲ್ಲ, ನಿಮ್ಗೆ ಜಾಸ್ತಿ ಟೈಮ್ ಇರಂಗಿಲ್ಲ. ಅದನ್ನು ಮಾಡೋಕೆ ಸ್ವಲ್ಪ ಟೈಮ್ ಬೇಕಾಕೈತಿ. ಅವಾಗ ನಿಮ್ಗೆ ಜಾಸ್ತಿ ಟೈಮ್ ಇರಂಗಿಲ್ಲ ಅಂತಂದ್ರೆ ನೀವು ಈ ಥರ ರೌಂಡ್ ಶೇಪ್ ಒಳಗೂ ಮಾಡ್ಕೋಬೋದ್ರಿ. ಹಿಂಗನೂ ಮಾಡಿ ಬೇಯಿಸಿದ್ರೂ ಚೆನ್ನಾಗಿರ್ತೈತಿ. ಹಿಂಗೂ ಬೇಡ ಅಂತಂದ್ರೆ ನೀವು ಸಿಲಿಂಡ್ರಿಕಲ್ ಶೇಪ್ ಒಳಗೆ ಮಾಡ್ಕೋಬೋದ್ರಿ. ನಾನು ಜಾಸ್ತಿ ಸಿಲಿಂಡ್ರಿಕಲ್ ಶೇಪ್ ಒಳಗೆ ಮಾಡ್ತೀನಿ. ಯಾಕಂತಂದ್ರೆ ನನ್ನ ಮಕ್ಕಳು ಈ ಬ್ರೇಕ್ಫಾಸ್ಟ್ ಮಾಡಿದಾಗ ಆಟ ಆಡ್ಕೊಂತ ಆಟ ಆಡ್ಕೊಂತನ ತಿಂತಾರೆ ರೀ. ಮಧ್ಯಾಹ್ನನೂ ಕೂಡ ಇದನ್ನ ತಿಂದ್ಬಿಡ್ತಾರೆ. ಹಾಗಾಗಿ ನಾ ಏನು ಮಾಡ್ತೀನಿ ಅಂತಂದ್ರೆ ಈ ಥರ ಸಿಲಿಂಡ್ರಿಕಲ್ ಶೇಪ್ನೇ ಮಾಡಿ ಇಡ್ಲಿ ಪಾತ್ರೆ ಒಳಗೆ ಹಂಗನ ಬಿಟ್ಟಿರ್ತೀನಿ. ಗ್ಯಾಸ್ ಆಫ್ ಮಾಡಿ ನೀರು ಇನ್ನೂ ಬಿಸಿ ಇರ್ತೈತೆ ನೋಡಿರಿ, ಆ ಹಾವಿಗೆನ ಇನ್ನೂ ಸ್ವಲ್ಪ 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 ಬಿಸಿ ಇರ್ತೈತಿ. ಹಾಗಾಗಿ ಅದನ್ನು ಹಂಗೆ ಬಿಟ್ಟಿರ್ತೀನಿ. ಈಗ ನೆಕ್ಸ್ಟು ನೀರು ಕಾಯಕಿಟ್ಟಿದ್ವಿ ನೋಡ್ರಿ, ಅದು ಚೆನ್ನಾಗಿ ಚಳಮಳ ಚಳಮಳ ಅನ್ನಂಗೆ ಕುದಿಯಾಕತ್ತಿರ್ಬೇಕು ರೀ. ಆಮೇಲೆ ನೆಕ್ಸ್ಟು ನಾವು ರೆಡಿ ಮಾಡ್ಕೊಂಡಿರ್ತಕ್ಕಂಥ ಕಡುಬನ್ನು ಇಟ್ಟು ಅದ್ರದ್ದು ಲಿಡ್ ಕ್ಲೋಸ್ ಮಾಡಿ ಇದನ್ನು ಒಂದು 15 ನಿಮಿಷ ಬೇಯಿಸ್ಕೊಂಡ್ರೆ ಕಡುಬು ರೆಡಿ ಆಕೈತ್ರಿ. ಹಂಗೆ ಇದ್ರದ್ದು ಮಸಾಲೆ ಕಡುಬನ್ನ ನಾನು ನಿಮ್ಗೆ ನೆಕ್ಸ್ಟ್ ವಿಡಿಯೋದಾಗ ಶೇರ್ ಮಾಡ್ತೀನಿ. ಈಗ ಕಡುಬು ರೆಡಿ ಆಗೈತೆ. ಹಂಗೆ ಸರ್ವಿಂಗು ಕೂಡ ನಾನು ಮಾಡ್ಕೊಂಡ್ರಿ. ಇದ್ರ ಜೊತೆಗೆ ಕೆಂಪು ಚಟ್ನಿ ಅಥವಾ ಈರುಳ್ಳಿ ಚಟ್ನಿ, ಕಾಯಿ ಚಟ್ನಿ ಎಲ್ಲದು ಕಾಂಬಿನೇಷನನ್ನು ಹಾಕತ್ರಿ. ಇಲ್ಲ ಶೇಂಗಾ ಚಟ್ನಿ ಮಾಡಿದ್ರೆ ಅದು ಕೂಡ ಭಾಳ ಮಸ್ತ್ ಆಕೈತ್ರಿ. ಇವತ್ತು ನಾನು ಬೆಳ್ಳುಳ್ಳಿ ಚಟ್ನಿ ಮಾಡೇನಿ. ಈ ಒಂದು ರೆಸಿಪಿನ ನಾನು ಆಲ್ರೆಡಿ ಹಿಂದಿನ ವಿಡಿಯೋದಾಗ ಶೇರ್ ಮಾಡ್ಕೊಂಡ್ರೆ, ಬೇಕಂತಂದರೆ ವಿಡಿಯೋದ ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಾಗ ಹಾಕಿರ್ತೀನಿ, ಒಂದು ಸಾರಿ ಚೆಕ್ ಮಾಡ್ಕೊಳ್ರಿ, ಒಳ್ಳೆ ಟೇಸ್ಟ್ ಇರ್ತೈತ್ರಿ. ಹಂಗೆ ಇದ್ರ ಜೊತೆ ಇವತ್ತಿನ ವಿಡಿಯೋನೂ ಕೂಡ ಮುಗ್ಸಾಕತ್ತೇನೆ ರೀ. ಈ ರೆಸಿಪಿ ನಿಮ್ಗೆ ಹೆಂಗೆ ಅನಿಸ್ತು, ಇಷ್ಟ ಆತ? ಒಂದು ವೇಳೆ ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಮಾಡೋದನ್ನು ಮರಿಬೇಡ್ರಿ. ಹಂಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವಾಚ್ ಮಾಡಕ್ಕಂತೀರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಾಚ್ ಮಾಡಿರಿ. ಹಂಗೆ ನನ್ನ ಕನ್ಸು ಅಂತೇಳಿ ಫೇಸ್ಬುಕ್ ಪೇಜ್ ಐತಿ, ಅದನ್ನು ಕೂಡ ಫಾಲೋ ಮಾಡೋದನ್ನು ಮರಿಬೇಡ್ರಿ. ಸಿಗೋಣ್ರಿ ನೆಕ್ಸ್ಟ್ ರೆಸಿಪಿ ಜೋಡಿ. ಧನ್ಯವಾದಗಳು.